ಅಣ್ಣ ಬಂದ, ಅಣ್ಣ ಬಂದ, ಬಡಿರಲ್ಲ ಬಡಿರ ಬಡಿರ, ಜಲ್ದಿ ಬಡಿರ. ನಮಸ್ತೆ ನಮಸ್ತೆ ನಮಸ್ತೆ. ಒಂಚೂರು ಎಕೋ ಕೊಡಪ್ಪ, ಎಕೋ. ಮಹನೀಯರೇ ಮತ್ತು ಮಹಿಳೆಯರೇ, ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಸಾಕಣ ಯಾಕೋ. ಎಲ್ರೂ ಕೂಡ ಈ ಬಾರಿ ನೋಡಿ, ಓ ಗಾಳಿ ಜಾಸ್ತಿ ಇದೆ, ಗಾಳಿ ಜಾಸ್ತಿ ಇದೆ. ಈ ಬಾರಿ ನನಗೆ ಆ ಒಂದು ಭಿಕ್ಷೆಯನ್ನ ನೀವು ಕೊಡ್ಬೇಕು. ಆ ಒಂದು ಭಿಕ್ಷೆಯನ್ನ ದಯಮಾಡಿ ಕೊಡಿ. ನೋಡಿ, ನನ್ನ ಜೋಳಿಗೆಯನ್ನ ಹಿಡಿದು ಕೇಳ್ಕೊಳ್ತಾ ಇದ್ದೇನೆ. ನೋಡಿ ನೋಡಿ, ನನ್ನ ಜೋಳಿಗೆಯನ್ನ ಹಿಡಿದು ಕೇಳ್ಕೊಳ್ತಾ ಇದ್ದೀನಿ. ಈ ಭಿಕ್ಷೆಯನ್ನ ನನಗೆ ಕೊಡಿ, ನನಗೆ ಕೊಡಿ, ಬೇರೆ ಯಾರಿಗೂ ಕೊಡ್ಬೇಡಿ. ನೋಡಿ, ನಾನ್ ನಿಮ್ ಜಾತಿಯವನಲ್ವಾ, ನಾನ್ ನಿಮ್ ಧರ್ಮದವನಲ್ವಾ, ನಾನ್ ಬೆಳಿಬೇಕಲ್ವಾ, ನಾನ್ ಬೆಳಿಬೇಕು ತಾನೆ. ಹಾಗಾದ್ರೆ ಈ ಭಿಕ್ಷೆನ ನನಗೆ ಕೊಡಿ. ನೋಡಿ, ನೀವ್ ಹಾಗೆ ಏನ್ ಭಿಕ್ಷೆ ಕೊಡ್ಬೇಕಾಗಿಲ್ಲ, ನಾನು 5 ವರ್ಷಕ್ಕೊಂದ್ಸರಿ ಬಂದೇ ಬರ್ತೀನಿ. ನೋಡ್ರಪ್ಪ, ಅದೇನೇನೆಲ್ಲ ಕೊಡ್ಬೇಕು ಎಲ್ಲ ಕೊಟ್ಬಿಡಿ. ಎಲ್ಲ ನಿಮ್ಮನೆ ಮನೆಗೆ ತಲುಪುತ್ತೆ. ಎಲ್ಲರೂ ಕೂಡ ನನಗೆ ಈ ಸರಿ ಭಿಕ್ಷೆ ಕೊಡಿ. ನಿಮ್ ಜಾತಿಯವನ್ ನಾನು ಮರಿಬೇಡಿ, ನಿಮ್ ಧರ್ಮದವನ್ ನಾನು ಮರಿಬೇಡಿ, ಮರಿಬೇಡ್ರಪ್ಪ, ಮರಿಬೇಡ್ರೋ, ಮರಿಬೇಡ್ರಿ. ಲೇ ಮಾರ, ಏನ್ರೋ ಏನ್ರೋ ಇದೆಲ್ಲ, ಏನ್ ನಡೀತಾ ಇದೆಯಾ ನಮ್ಮೂರಲ್ಲಿ? ಏನ್ರೋ ಇದೆಲ್ಲನ? ಅವ್ರು ಬಂದಾಗ ನೀವ್ ಏನ್ರೋ ಇಸ್ಕೊಳೋದು, ನೀವೇನ್ರೋ ಅವನಿಗೆ ಭಿಕ್ಷೆ ಹಾಕೋದು, ಏನ್ ನಡೀತಾ ಇದೆ ಇದೆಲ್ಲ? ಏನಪ್ಪಾ, ಎಲ್ಲಿದ್ದೆ ಎಷ್ಟು ದಿನ ಅಂಕನ? ನೋಡು, ಇವೆಲ್ಲ ನಿನಗೆ ಅರ್ಥ ಆಗಲ್ಲ, ನೀನು ಟೌನ ಬೆಳೆದನು. ಒಳ್ಳೆ ಲೇ, ನಾವೆಲ್ಲ ಬದುಕಿದೀವಿ ಅಂದ್ರೆ ನಮ್ ಜಾತಿಯವರಿಂದ ಕಣೋ, ನಮ್ ಧರ್ಮದವರಿಂದ ಕಣೋ. ಏ ನೋಡಿಲಿ, ಅವ್ನ್ ಯಾರು ಅಂತ ತಿಳ್ಕೊಂಡಿದ್ಯಾ? ನಮ್ಮನು, ನಮ್ಮವನು. ತಿನ್ಲಿ ಬಿಡು, ತಿನ್ಲಿ ಬಿಡು. ಏ ಯಾವ್ಯಾವ ತಿಂತಾರಂತೆ, ನಮ್ಮನ್ ತಿನ್ಲಿ ಬಿಡು. ಏ ಹೋಗೋ ಹೋಗೋ. ಅಲ್ರಲ್ಲಿ ಅವ್ನ್ ಬಂದಾಗ ಬಡ್ಕೊಂಬತ್ತೀರಾ, ಕುಣಿಸ್ತೀರಾ, ವೀರ್ಗಾಸೆ ಕುಣಿತ, ಡೊಳ್ಳು ಕುಣಿತ, ಆರ್ಕೆಸ್ಟ್ರಾ ಎಲ್ಲದನ್ನು ಕೂಡ ಮಾಡಿ ಅವ್ನ್ ಬಂದ ತಕ್ಷಣ ಅವನಿಗೆ ಜೈ ಅನ್ಕೊಂಡು ಅವ್ನ್ ಬ್ಯಾನರ್ ಕಟ್ಕೊಂಡು, ಲೇ ನಮ್ಮೂರ್ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಶೌಚಾಲಯ ಇಲ್ಲ, ನಮ್ಮೂರ ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ, ಅಲ್ಲಿ ಮಿಷಿನರಿಗಳಿಲ್ಲ, ಅವನ್ ಕೇಳ್ಬೇಕಲ್ಬನ್ರು, ಇದೇನ್ರೋ ಇದು ಸಂವಿಧಾನನ ಯಾಕ್ರೋ ಇಷ್ಟೊಂದು ಹಾಳು ಮಾಡ್ತಾ ಇದ್ದೀರಾ? ಏಯ್ ನೀನ್ ನೋಡು, ನೀನು ಹೊರಗಡೆ ಇದ್ದೆ, ಇಲ್ಲೇ ವಿಚಾರಗಳು ನಿನಗೆ ಗೊತ್ತಿಲ್ಲ ನೋಡು. ಅವನೇನ್ ಪಾಪ, ಅವನು ಪಾಪ ಕಣ, ಅವನು ಎಷ್ಟೆಲ್ಲಾ ಖರ್ಚು ಮಾಡ್ಬೇಕು ಗೊತ್ತನೋ ಎಲೆಕ್ಷನ್ ಅಂದ್ರೆ, ಏನೋ ಒಂದಿಷ್ಟು 4 ಕಾಸು ಮಾಡ್ಕಂತಾನಪ್ಪ, ಅದ್ರ ತಪ್ಪೇನೈತಿ? ತಪ್ಪೇನೈತಿ? ಅಲ್ಲೋ 4 ಕಾಸಲ್ಲ ಕಣೋ, 4 ತಲೆಮಾರು ಕುತ್ಕೊಂಡ್ ತಿನ್ನೋ ಅಷ್ಟು ಐತ್ ಕಣೋ. ಅವ್ರ ಹೆಂಡತಿ ಅಕೌಂಟಾಗ ಎಷ್ಟಿದೆ ದುಡ್ಡು ಗೊತ್ತೇನೋ? ಅವ್ರ ಮಕ್ಳ ಅಕೌಂಟಾಗ ಎಷ್ಟಿದೆ ದುಡ್ಡು ಗೊತ್ತೇನೋ? ನೋಡೋ, ಏನೋ ಪಾಪ ದುಡ್ದಿರ್ತಾರ ಬಿಡೋ. ಏನೋ ದುಡ್ದಿರ್ತಾರ? ಅವ್ರ ಹೆಂಡತಿ ಏನ್ ಕೆಲಸ ಮಾಡೋದು? ಅಲ್ಲ, ನಿನ್ನ ಹೆಂಡತಿ ಏನ್ ಕೆಲಸ ಮಾಡೋದು? ನನ್ನ ಹೆಂಡತಿ ಗೃಹಿಣಿ ಬಿಡು. ಅವ್ರ ಅಕೌಂಟಲ್ಲಿ ಅಕೌಂಟ್ ಇದೆಯಾ? ಹ್ಞೂ, ಅಕೌಂಟ್ ಮೊನ್ನೆ ಯಾವ್ದೋ ಸರ್ಕಾರದ್ದು ದುಡ್ಡು ಬಂದಿದೆ ಅಂತ ಅಂದಿದ್ರು ಅಂತೇಳಿ ಮಾಡಿಸಿದ್ದೆ. ಅಕೌಂಟ್ ಇದೆ ಇತ್ತು, ಮೊನ್ನೆ ಒಂದ್ 2,000 3,000 ಬಂದಿತ್ತಪ್ಪ. ನಾನೇ ಒಂಚೂರು ಯಾಕೋ ಮನೆ ಕೆಲ್ಸಕ್ಕೆ ಬೇಕು ಅಂತೇಳಿ, ಹಂಗ ಅಲ್ಲೆಲ್ಲ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಬೇಕಿತ್ತು ಅಂತೇಳಿ ಯಾರ್ಕೊಂಡಿದ್ದೆ. ಅವಳಿಗೆ ಗೊತ್ತಿಲ್ಲ, ಸುಮ್ನೆ. ಲೇ, ನಿನ್ನ ಹೆಂಡ್ತಿನೂ ಗೃಹಿಣಿ, ನಿನ್ನ ಹೆಂಡ್ತಿನೂ ಮನೆ ಕೆಲಸ ಮಾಡ್ಕೊಂಡು ನಿಮ್ ಮನೆಗೆ ಇದ್ದಾಳೆ. ಆದ್ರೆ ಅವ್ರ ಹೆಂಡ್ತಿನೂ ಗೃಹಿಣಿ ಅಲ್ವೋ? ಅವ್ರಿಗೆ ಹೆಂಗೋ ಕೋಟಿ ಗಟ್ಲೆ, ಲಕ್ಷ ಗಟ್ಲೆ, ಏನು ಕೆಜಿ ಗಟ್ಲೆ, ಆಮೇಲೆ ಒಡವೆ, ಬಂಗಾರ, ವಸ್ತ್ರ ಇವೆಲ್ಲ ಎಲ್ಲಿಂದ ಬರಕ್ ಸಾಧ್ಯನೋ? ಅವರು ಗೃಹಿಣಿ ಅಲ್ವೇನೋ? ನೋಡೋ, ಇದು ರಾಜಕಾರಣ. ಇದು ನನಗೂ ಗೊತ್ತಿರೋ ಸತ್ಯ, ನಿನಗೂ ಗೊತ್ತಿರೋ ಸತ್ಯ. ಇದನ್ನ ಎಲ್ಲೂ ಬಾಯ್ ಬಿಡ್ಬೇಡ. ನೋಡು, ನಮ್ ಜನ ಸರಿ ಇಲ್ಲ, ನಮ್ ಜನ ಇದಾರಲ್ಲ ಅವ್ರು. ಏ, ಎಲ್ಲಿ ಹೋಗ್ತಿದ್ಯಾ ಲೇ ತಿಮ್ಮ? ಓ, ಏನದು? ಕುಕ್ಕರ? ಅದು ಸ್ಟವ್? ಅದು ಗ್ಯಾಸಾ? ಗ್ಯಾಸ್ ಸ್ಟವ್. ನೋಡು, ನಮ್ಮನೆ ಹತ್ರ ಹೋದಾಗ ಅಲ್ಲೇ ಗೋಡನಿಗೆ ಒಂದ್ ಎರಡು ಪೀಸ್ ಹಾಕಿರಿ, ಎಕ್ಸ್ಟ್ರಾ ಹಾಕಿರಿ, ಏನಾಗಲ್ಲ. ನೋಡಿ, ಎಲ್ಲಿದ್ದೆ ನಾನು? ಜನ ಸರಿಲ್ಲ, ಜನ ಸರಿಲ್ಲೋ ಮಾರಾಯ. ಈ ಜನ ಎಷ್ಟು ಕೆಟ್ಟವ್ರು ಗೊತ್ತೇ? ಏ ಏ ರಮಣ, ಎಲ್ಲಿಗ? ಏನದು ಕೇಸ? ನಮಗೆ ತಲುಪಿಸ್ಬಿಡ, ತಲುಪಿಸ್ಬಿಡು. ಆಮೇಲೆ ಏನು ಸೀರೆಗಳಿದಾವ, ರೇಷ್ಮೆ ಸೀರೆ ಇದ್ರೆ ಒಂದ್ ಎರಡು ಪೀಸ್ ಜಾಸ್ತಿ ನಮ್ಮ ಮನೆಗೆ ಇಟ್ಟರು. ನಾನು ಇಲ್ಲಿ ಎಲ್ಲಿದ್ದೆ? ಜನ, ಈ ಜನ ಸರಿ ಇಲ್ಲ ಇವರು ಎಂತರು ಅಂತೀಯ? ಏ ಸರಿ ಇಲ್ಲಪ್ಪ ಇವರು, ಜನ ಸರಿ ಇಲ್ಲ. ಇವರು ದುಡ್ಡು ಬೇಕು ಅಂತಾರೆ. ಪಾಪ ಅವ್ನು ಏನ್ ಮಾಡಕ್ಕಾಗುತ್ತೆ? ದುಡಿಬೇಕಲ್ವಾ? ಕಷ್ಟಪಟ್ಟು ದುಡ್ದಿರ್ತಾನೋ, 5 ವರ್ಷ ಗಟ್ಟಲೆ ಕಷ್ಟಪಟ್ಟು ದುಡಿರ್ತಾನೆ. ಒಂದ್ 4 ಕಾಸು ಅವನು ಎತ್ತಿಡ್ಕಂತಾನೆ, ಅವ್ರ ಹೆಂಡತಿ ಹೆಸರಿಗೂ ಅವ್ರ ಮಕ್ಳ ಹೆಸರಿಗೂ ಎಲ್ಲ ಎತ್ತಿಡ್ತಾನೋ. ಇದ್ರ ತಪ್ಪೇನಾಯ್ತು? ಅಲ್ಲಲೇ ಇದೆಲ್ಲ ಯಾಕ್ರೋ ಹಿಂಗ್ ನಡೀತಾ ಇದೆಯಲ್ರೋ, ಇದು ತಪ್ಪಲ್ವೇನ್ರೋ? ಏ, ಅವ್ನು ನಮ್ ಸಂಬಳ ಕೆಲ್ಸಕ್ಕಿರೋನು, ನಾವು ಕೂಡ ಸಂಬಳ ಕೆಲ್ಸಕ್ಕಿರೋನು. ಆದ್ರೆ ಅವನ ಅಕೌಂಟಲ್ಲಿ ಅವ್ನು ಖರ್ಚು ಮಾಡ್ತಿರೋ ದುಡ್ಡು ಎಲ್ಲಾ ಲೆಕ್ಕ ಹಾಕೊಂಡ್ರೆ, ಅವ್ನಿಗೆ ಕೊಡ್ತಿರೋ ಲಕ್ಷ 2 ಲಕ್ಷ ಸಂಬಳ ತಿಂಗಳಿಗೆ ಎಲ್ಲಾ ಲೆಕ್ಕ ಹಾಕೊಂಡ್ರು ಕೋಟಿಗಟ್ಲೆ ದುಡ್ಡು ಖರ್ಚು ಮಾಡಿ ಲಕ್ಷಗಟ್ಲೆ ಸಂಬಳಕ್ಕೆ ಯಾರೋ ಕೆಲಸ ಮಾಡ್ತಾರೆ. ಇದರಿಂದ ಏನೋ ಐತ್ಕೊಂಡ್ರು, ನೀವು ಕೊಡ್ತಿರೋ 1 ರೂಪಾಯಿಂದ ಒಂದು ಭಿಕ್ಷೆ ಅಂತಲೋ ಏನೋ ಕೇಳ್ತಾನಲ್ಲ, ಅದ್ರ ಹಿಂದ್ಗಡೆ ಬಹಳಷ್ಟು ವಿಚಾರಗಳಿದಾವ್ ಕಂಡ್ರು, ಬಹಳಷ್ಟು ದುಡ್ಡಿದೆ ಕಂಡ್ರು, ನಿಮ್ ತೆರಿಗೆ ಅಮೌಂಟ್ ಎಲ್ಲ ಇದೆ ಕಣ್ರು. ನೋಡು, ಇದೆಲ್ಲ ನಮಗೂ ಗೊತ್ತು. ನೋಡು, ಈ ರಾಜಕಾರಣ ಹೆಂಗ್ ಗೊತ್ತಾ? ನೋಡಿಲಿ, ಮೊನ್ನೆ ಅವನು ಜಾಸ್ತಿ ದುಡ್ಡು ಮಾಡಿದ್ದ, ಇವನು ಜಾಸ್ತಿ ದುಡ್ಡು ಮಾಡಿದ್ದ. ನೋಡೋ, ನಿನ್ ದುಡ್ಡನ್ನ ನಾನು ಬಯಲು ಮಾಡ್ಬಿಡ್ತೀನಿ ಅಂತ ಇವನು ಹೇಳ್ದ. ಲೇ, ಗಾಜಿನ ಮನೇಲಿ ನೀನು ಇದೀಯಾ, ನಿನ್ ದುಡ್ಡು ನಾನು ಬಯಲು ಮಾಡ್ಬಿಡ್ತೀನಿ, ನಿನ್ನೇನ್ ಕಮ್ಮಿ ಆಸ್ತಿ ಇದೆಯೋ, ನಾನ್ ಸುಮ್ನಿದ್ದೀನಿ ಅಂದ್ರೆ ಯಾಕೆ ಅಂತ ತಿಳ್ಕೊಂಡಿದ್ಯಾ, ಎಷ್ಟ್ ದಿವಸ ಸುಮ್ನಿರ್ತೀನಿ ಅಂತ ಇವನು ಹೇಳ್ತಾನೆ. ಮತ್ತೆ ಇವನ್ ಬಂದು, ನಾನು ನಿಂದೆಲ್ಲ ಬಟ್ಟಂ ಬಯಲು ಮಾಡ್ಬಿಡ್ತೀನಿ ಅಂತಾನೆ. ಕೊನೆಗೆ ಇವರಿಬ್ರು ಸೇರ್ಕೊಂಡು ಕುಚುಕುಗಳಾಗಿ ಅವಂದನ್ನು ಇವಂದು ನೋಡೋ, ನಾವಿಬ್ರು ಎಲ್ಲೂ ಬಾಯ್ ಬಿಡೋದ್ ಬೇಡ, ಈ ಜನಗಳು ಹಿಂಗೆಯ, ನಾವ್ ಹಿಂಗ್ ಕಚ್ಚಾಡ್ದಂಗ್ ಮಾಡೋಣ, ಕಿತ್ತಾಡ್ದಂಗ್ ಮಾಡೋಣ, ಸುಮ್ಮನೆ ಬಿಡೋಣ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ರಾಜಕಾರಣದಲ್ಲಿ ಇದೀವೋ ನಾವೆಲ್ಲ. ರಾಜಕಾರಣದಲ್ಲಿ ಇಲ್ಲಿ ಯಾವನು ಸರಿ ಇಲ್ವೋ, ಯಾವನು ಸರಿ ಇಲ್ಲ. ನಾನು ನೋಡಿದಾನೆ ಅಲ್ಲೇನೋ ಹೋಗ್ತಿತ್ತಲ್ಲ, ನಮ್ಮ ಮನೆಗೆ ಇಟ್ಟೋಗು ಅಂತ ಹೇಳಿದ್ದು, ನಾನು ಸರಿ ಇಲ್ಲ ಅಂತೀನಿ. ನೋಡು, ಇಲ್ಲಿ ಸರಿ ಇಲ್ ಜಾಗದಾಗೆ ಸರಿ ಇಲ್ದಂಗ್ ಹೋಗ್ಬಿಡ್ಬೇಕು. ನಾವೇನಾದ್ರು ಸರಿ ಅಂದ್ಬಿಟ್ರೆ ನಮ್ಮನ್ನ ಊರ ಹುಚ್ಚರು ಅಂತಾರೆ. ಲೇ, ನನ್ನ ಹುಚ್ಚರು ಅಂದ್ರೂ ಪರವಾಗಿಲ್ಲ, ತಲೆಕೆಟ್ಟಿತಿ ಅಂದ್ರೂ ಪರವಾಗಿಲ್ಲ, ನಿಮ್ಮಂತ ಅನಾಗರಿಕವಾಗಿ ನಾನು ಬದುಕಲ್ಲ. ನೋಡಿಲಿ, ನಮ್ಮ ಅಜ್ಜ ಸಂವಿಧಾನದ ಒಂದು ಕೀ ಕೊಟ್ಟಿದ್ದ, ಇದ್ರಲ್ಲಿ ನಿನ್ ತೆರಿಗೆ ದುಡ್ಡಿದೆ, ಇದರಲ್ಲಿ ನಿನ್ನ ಏನು ವಿಚಾರಗಳಿದಾವೆ, ಈ ವಿಚಾರನ ಇಟ್ಕೊಂಡು ನಿನ್ ಕೀ ಓಪನ್ ಮಾಡ್ಕೊಂಡು ಎಲ್ರಿಗೂ ಈ ನ್ಯಾಯ ಸಿಗಂಗ್ ಮಾಡ್ಕೊಳ್ಳಿ ಅಂತ ಒಂದು ಸಂವಿಧಾನ ಕೊಟ್ಟಿದ್ದ. ಈ ಸಂವಿಧಾನದ ಕೀನ ನನ್ನ ಹತ್ರನೇ ಇಟ್ಕೊಂತೀನಿ, ವಿಚಾರಗಳಿಗೆ ಓಟ್ ಹಾಕ್ತೀನಿ. ಹಿಂಗೆಲ್ಲ ಬಂದು ಅವನು ಅವನೇ ಇವನು ಅವನೇ, ಇಬ್ರಲ್ಲಿ ಯಾರು ಕಮ್ಮಿ ಕಳ್ರೋ ಅವ್ರಿಗೆ ಓಟ್ ಹಾಕೋಣ ಅಂತ ನಾನು ನಿನ್ ಮುಂದೆ ಹೋಗಲ್ಲ. ಹೊಸ ವಿಚಾರಗಳು ಬರ್ತದವೆ. ಪ್ರಜಾಕೀಯ ಅನ್ನೋ ವಿಚಾರ ಸಭೆ ಇಲ್ಲ, ಸಮಾರಂಭ ಇಲ್ಲ, ಪಕ್ಷ ಇಲ್ಲ, ಯಾವುದು ದೊಡ್ಡದಾಗಿಲ್ಲ ಇಲ್ಲಿ. ಕೇವಲ ವಿಚಾರ ಮಾತ್ರ ದೊಡ್ಡದು. ಇಲ್ಲಿ ನಿಮ್ಮ ಟ್ಯಾಕ್ಸ್ ದೊಡ್ಡದು, art of governance, accountability, responsibility, transparency, ಈ ರೀತಿ ಕೆಲಸ ಮಾಡುವಂತ ಪಕ್ಷಗಳು ಬಂದಿದ್ದಾವೆ. ತಿಳ್ಕೊಳ್ಳೋಣ, ಬೇರೆ ರೀತಿ ನಾವೆಲ್ಲ ಬದಲಾಗೋಣ. ನಮ್ಮ ಮುಂದಿನ ಪೀಳಿಗೆಗಲ್ರೋ ನಮಗೆ ಬದಲಾಗೋಣ. ಇಲ್ಲ ಅಂದ್ರೆ ಇವರೆಲ್ಲ ನಾಳೆ ದಿನ ಬದುಕಿನ ಜೊತೆ ಓಡಾಡೋದಿರ್ಲಿ, ಬದುಕಿನ ಜೊತೆ ಓಡಾಡೋದಲ್ಲ, ಇವ್ರ ವಿರುದ್ಧ ಹೋರಾಡೋಂತ ಸಂದರ್ಭ ಬಂದ್ಬಿಡುತ್ತೆ. ನನ್ನ ಸ್ನೇಹಿತ ಹೇಳ್ತಾ ಇದ್ದ, ಬದುಕನ್ನ ಎಷ್ಟು ಬೇಕಾದ್ರೂ ಎದುರಿಸ್ಬೋದು, ಈ ತರ ಕೆಟ್ಟ ಹುಳುಗಳನ್ನ ಸಾಕೊಂಡು ಇವ್ರ ವಿರುದ್ಧನೇ ನಾಳೆ ನಾವು ಹೋರಾಡ್ಬೇಕಾದ್ ಬಂದ್ರೆ ಆಗಲ್ರೋ, ಆಗಲ್ರೋ. ಇವ್ರು ಕೆಟ್ಟರಾಗ ಕಾರಣ ನಾವು ಅಂತ ಅವ್ರು ಹೇಳ್ತಾರೆ, ಅವ್ರು ಕೆಟ್ಟರಾಗ ಕಾರಣ ನಾವು ಅವರು ಅಂತ ನಾವ್ ಹೇಳ್ತೀವಿ. ಇಲ್ಲೆಲ್ಲರೂ ಒಳ್ಳೆಯರಾಗಕ್ಕೆ ಬೇಕಾದಷ್ಟು ವಿಚಾರಗಳಿದಾವೆ, ಬೇಕಾದಷ್ಟು ಬದುಕಿದೆ. ಒಳ್ಳೆ ತನದಲ್ಲಿ ಎಷ್ಟು ಬೇಕಾದ್ರೂ ಬದುಕಣ, ಈ ರೀತಿ ಬದುಕದ್ ಬೇಡ. ನೋಡ್ರಿ, ಪ್ರಜಾಕೀಯ ವಿಚಾರಗಳನ್ನ ತಿಳ್ಕೊಳ್ರಿ. ಇಲ್ಲಿವರೆಗೂ ಮಾಡಿದ್ದು ಕಾಮಿಡಿ ಅಂತ ತಿಳ್ಕೊಂಡ್ರೆ ಅದು ಕಾಮಿಡಿ, ಇಲ್ಲಿವರೆಗೂ ಹೇಳಿದ್ದು ವಿಚಾರ ಅಂತ ತಿಳ್ಕೊಂಡ್ರೆ ಅದು ವಿಚಾರ. ನೀವ್ ಹೆಂಗಾರು ತಿಳ್ಕೊಳ್ರಿ. ಆದ್ರೆ ಎಲ್ಲರೂ ಕೂಡ ಒಂದ್ಸರಿ ಪ್ರಜಾಕೀಯ ವೆಬ್ಸೈಟ್ಗೆ ಹೋಗಿ www.prajakeeya.org ನ ನೋಡಿ ತಿಳ್ಕೊಳ್ಳಿ, ವಿಚಾರ ತಿಳ್ಕೊಳ್ಳಿ. ವಿಡಿಯೋ ಮಾಡೋರು ಸಾಕಷ್ಟು ಜನ ಇದ್ದಾರೆ, ಪ್ರಜಾಕೀಯ ವಿಚಾರಗಳನ್ನ ವಿಡಿಯೋ ಮಾಡ್ತಿದ್ದಾರೆ ಹುಡುಗರು. ಅವರೆಲ್ಲರೂ ಕೂಡ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಂಗಾಗಬೇಕು, ಜಾಸ್ತಿ ಜಾಸ್ತಿ ವಿಚಾರಗಳನ್ನ ಹೇಳಂಗಾಗಬೇಕು. ಇದು ಯಾವ್ದೋ ನಮ್ಮ ಮುಂದಿನ ಪೀಳಿಗೆ ಬತ್ತಿತಿ, ನಮ್ಮ ಮೊಮ್ಮಕ್ಳಿಗೆ ಬತ್ತಿತಿ ಅಂತಲ್ಲ, ಇವತ್ತೇ ಬರ್ಬೇಕು, ಈಗಲೇ ಬರ್ಬೇಕು. ಇನ್ನೂ ಕೆಟ್ಟೋಗಿರೋ ಕಾಲ ಬಂದಿಲ್ಲ ಅಂತ ಅನ್ಕೊಂಬೇಡ್ರಿ. ಇದೆಲ್ಲ ಕೆಟ್ಟು ಕುಲ್ಗೆಟ್ಟು ಹಿಂಗಾಗಿರೋದು. ಈ ಕಾಲದಲ್ಲಿ ಇವತ್ತೇ ಸರಿಪಡಿಸ್ಬೇಕು ಅಂದ್ರೆ ಇವತ್ತೇ ವಿಚಾರಗಳನ್ನ ಹೇಳ್ಬೇಕು, ಇವತ್ತೇ ವಿಚಾರಗಳನ್ನ ಜನಗಳಿಗೆ ತಿಳಿಸ್ಬೇಕು. ಜನ ಒಳ್ಳೆಯವರು ಇದ್ದಾರೆ, ಒಳ್ಳೆ ಜನಗಳು ಇದ್ದಾರೆ. ಆ ಒಳ್ಳೆ ಜನಗಳಿಗೆ ಈ ವಿಚಾರಗಳನ್ನ ತಿಳಿಸೋಣ, ಕೆಟ್ಟ ಜನಗಳಿಗೂ ಈ ವಿಚಾರಗಳು ತಿಳಿಸೋಣ. ಅವ್ರ ಕೆಟ್ಟರ ಕಾರಣ ನಾವೇ ಅಂತ ತಿಳ್ಕೊಂಡು ಅವ್ರನ್ನೆಲ್ಲ ಬದಲಾಗಕ್ಕೆ ಒಂದು ಅವಕಾಶ ಕೊಡೋಣ. ಜೈ ಪ್ರಜಾಕೀಯ, ಜೈ ಪ್ರಜಾಕೀಯ.